ಇಂದು September 21 ರಾತ್ರಿ ಸೂರ್ಯಗ್ರಹಣ. ಹೌದು ವೀಕ್ಷಕರೇ, ಈ ಒಂದು ಸೂರ್ಯಗ್ರಹಣ ಅಮಾವಾಸ್ಯೆ ದಿನ, ಈ ವರ್ಷದ ಕೊನೆಯ ಸೂರ್ಯಗ್ರಹಣ ಈ ರಾಶಿಯವರಿಗೆ ಮುಟ್ಟಿದ್ದೆಲ್ಲ ಚಿನ್ನ. ಈ 8 ರಾಶಿಯವರು ವಿಡಿಯೋ ಕೊನೆ ತನಕ ನೋಡಲೇಬೇಕು. ನಿಮ್ಮ ರಾಶಿ ಯಾವುದು ಎಂಬುದನ್ನು ನೀವು ಬೇಗನೆ ಕಮೆಂಟ್ ಬಾಕ್ಸ್ ಅಲ್ಲಿ ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಹೌದು, September 21ರಂದು ಅದ್ಭುತ ಸೂರ್ಯಗ್ರಹಣ ಅಂತ ಹೇಳ್ಬೋದು. UHID sticker ಅಂಟಿಸಿದ್ರೆ ನಿಮ್ಮ ಮನೆ ಗೋಡೆ ಮೇಲೆ ನಿಮಗೆ ಒಂದು ಇಂಪಾರ್ಟೆಂಟ್ ಅಪ್ಡೇಟ್. ಹಾಗೆ ಗೃಹಲಕ್ಷ್ಮಿ 22, 23ನೇ ಕಂತು ಹಣದ ಬಗ್ಗೆನೂ ಕೂಡ ದೊಡ್ಡ ಬ್ರೇಕಿಂಗ್ ನ್ಯೂಸ್. ರೇಷನ್ ಕಾರ್ಡ್ ಇದ್ದವ್ರಿಗಂತೂ ಭರ್ಜರಿ ಗುಡ್ ನ್ಯೂಸ್. ಅನ್ನಭಾಗ್ಯ ಅಕ್ಕಿ ಜೊತೆಗೆ ಈ ಎಲ್ಲ ವಸ್ತುಗಳು ಕೂಡ ನಿಮಗೆ ಸಿಗುತ್ತೆ ಇನ್ ಮುಂದೆ ಅಂತ ಹೇಳ್ಬೋದು. ಇನ್ನು ಎಲ್ಲ ಅನರ್ಹ ಕಾರ್ಡುಗಳನ್ನ ರದ್ದು ಮಾಡಲಾಗ್ತಾ ಇದೆ. ಮತ್ತೆ ಇಂಥ ರೇಷನ್ ಕಾರ್ಡ್ಗಳಿಗೆ ಒಂದು ಶಾಕಿಂಗ್ ನ್ಯೂಸ್ ಅಂತ ಹೇಳ್ಬೋದು ವೀಕ್ಷಕರೇ. ಮತ್ತೆ 22ನೇ ತಾರೀಕಿನಿಂದ UHID scheme ಅಡಿಯಲ್ಲಿ ಈಗಾಗಲೇ ಜಾತಿ ಸಮೀಕ್ಷೆ, ಹೌದು ವೀಕ್ಷಕರೇ, ಮನೆ ಮನೆ ಸಮೀಕ್ಷೆ ಕೂಡ ಮಾಡಲು ಸರ್ಕಾರ ನಿರ್ಧಾರ ಮಾಡಿದೆ. ನಿಮ್ಮ ಮನೆಯಲ್ಲೂ ಕೂಡ ವಿದ್ಯಾರ್ಥಿನಿಯರಿದ್ರೆ ಅವರಿಗೆ 30,000 ರೂಪಾಯಿ ಸ್ಕಾಲರ್ಶಿಪ್ ಕೂಡ ಸಿಗ್ತಾ ಇದೆ. ಯಾವ ವಿದ್ಯಾರ್ಥಿನಿಯರಿಗೆ ಸ್ಕಾಲರ್ಶಿಪ್? ಖುದ್ದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇದರ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಹಾಗೆ GST ಎಲ್ಲ ಕೂಡ ಕಡಿಮೆ ಆಗ್ತಾ ಇದೆ. ಎಲ್ಲ ಒಂದು ವಸ್ತುಗಳ ಬೆಲೆ ಕೂಡ ಇಳಿಕೆ ಆಗ್ತಾ ಇದೆ. ಬೈಕು, ಕಾರು ಸೇರಿದಂತೆ ಅಗತ್ಯ ವಸ್ತುಗಳ ಬೆಲೆಯಲ್ಲೂ ಕೂಡ ಭರ್ಜರಿ ಇಳಿಕೆ ಆಗಿದೆ ಅಂತ ಹೇಳ್ಬೋದು. ಮತ್ತೆ ವೀಕ್ಷಕರೇ, UHID sticker ನಿಮ್ಮ ಮನೆ ಗೋಡೆಗಳ ಮೇಲೆ ಕೂಡ ಅಂಟಿಸಿದ್ದರೆ ಬೇಗನೆ ವಿಡಿಯೋಗೆ ಲೈಕ್ ಮಾಡೋದು ಮಾತ್ರ ಅಲ್ಲ, ಎಲ್ಲರೂ ಕೂಡ ಕಮೆಂಟ್ ಅಲ್ಲಿ ಎಸ್ ಆರ್ ನೋ ಎಂಬುದರ ಮೂಲಕ ಕಮೆಂಟ್ ಮಾಡಿ. ಕರ್ನಾಟಕ ಸರ್ಕಾರದಿಂದ ಪ್ರತಿ ಮನೆ ಮೇಲೂ ಕೂಡ ಈ ಒಂದು ಸ್ಟಿಕರ್ ಅಂಟಿಸಿದ್ದೀವಿ ಅಂತ ಹೇಳಲಾಗ್ತಾ ಇದೆ. ನಿಮ್ಮ ಮನೆ ಗೋಡೆಗಳ ಮೇಲೆ ಅಂಟಿಸಿದ್ದಾರಾ? ಎಸ್ ಆರ್ ನೋ ಎಂಬುದರ ಮೂಲಕ ಕಮೆಂಟ್ ಮಾಡಿ. ಹಾಗೆ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಹೌದು ವೀಕ್ಷಕರೇ, ಮೊದಲಿಗೆ ಸೂರ್ಯಗ್ರಹಣಕ್ಕಿಂತ ಮುಂಚೆ September 22ರಿಂದ ನಮ್ಮ ಒಂದು ಕರ್ನಾಟಕದಲ್ಲಿ ಜಾತಿ ಗಣತಿ ಶುರುವಾಗ್ತಾ ಇದೆ. ಅಧಿಕೃತವಾಗಿ ಈಗಾಗಲೇ ಸರ್ಕಾರದಿಂದ ಒಂದು ಮಾಹಿತಿ ಇಲ್ಲಿ ಬಂದಿರುವಂತದ್ದು. ಪ್ರತಿಯೊಬ್ಬರಿಗೂ ಕೂಡ ಇದು ಇಂಪಾರ್ಟೆಂಟ್ ಅಪ್ಡೇಟ್. ಎದಕ್ಕಂದ್ರೆ 60 ಪ್ರಶ್ನೆಗಳನ್ನ ಒಳಗೊಂಡ ಒಂದು ಲಿಸ್ಟ್ ಅನ್ನ ತರ್ತಾರೆ. ನೀವು ದಾಖಲೆಗಳನ್ನ ರೆಡಿ ಇಟ್ಕೊಳ್ಳಿ ಅಂತ ಖುದ್ದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ ಇಲ್ಲಿ ಮಾಹಿತಿಯನ್ನ ಕೊಟ್ಟಿರುವಂತದ್ದು. ಹೌದು, 22ನೇ ತಾರೀಕಿನಿಂದ ಮನೆಗೆ ಬರ್ತಾರೆ ಶಿಕ್ಷಕರು, ಅಂಗನವಾಡಿ ಆಶಾ ಕಾರ್ಯಕರ್ತರು. ನೀವೇನ್ ಮಾಡ್ಬೇಕಂದ್ರೆ ನಿಮ್ಮ ಒಂದು ಆಧಾರ್ ಕಾರ್ಡ್, ಪಡಿತರ ಚೀಟಿ ಹಾಗೂ ಆಧಾರ್ ಕಾರ್ಡ್ಗೆ ಲಿಂಕ್ ಇರುವ ಮೊಬೈಲ್ ನಂಬರ್ ಅನ್ನ ರೆಡಿ ಮಾಡಿ ಇಟ್ಕೊಂಡಿರಿ ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ. ಯಾರ ಮನೆಗಳ ಮೇಲೆ ಈ ತರ ಒಂದು UHID sticker ಅನ್ನ ಈಗಾಗಲೇ ಅಂಟಿಸಿದ್ದಾರೆ ನೋಡಿ, ಅವರ ಮನೆಗಳಿಗಂತೂ ಭೇಟಿ ನೀಡೋದು ಪಕ್ಕ. ನಿಮ್ಮ ಮನೆಯ ಗೋಡೆಗಳ ಮೇಲೆ ಈ ತರ ಒಂದು ಸ್ಟಿಕ್ಕರ್ ಅಂಟಿಸಿದ್ದಾರಾ? ಎಸ್ ಆರ್ ನೋ ಎಂಬುದರ ಮೂಲಕ ಕಮೆಂಟ್ ಮಾಡಿ. ಕರ್ನಾಟಕ ಸರ್ಕಾರದ ಪ್ರಕಾರ ಪ್ರತಿ ಮನೆಗೂ ಕೂಡ ಇಲ್ಲಿ ಶಿಕ್ಷಕರು ಭೇಟಿ ನೀಡಲಿದ್ದಾರೆ, ಇಲ್ಲಿ ಸಮೀಕ್ಷೆಯನ್ನ ಮಾಡಲಿದ್ದಾರೆ. ಇದು ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ನಮ್ಮ ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ಬೆಂಗಳೂರಿಂದ ಈಗಾಗಲೇ ಒಂದು ಸ್ಟಿಕ್ಕರ್ ಕೂಡ ಅಂಟಿಸಲಾಗಿದೆ. ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ 2025 September 22ರಿಂದ ಅಕ್ಟೋಬರ್ 7ನೇ ತಾರೀಕಿನವರೆಗೂ ನಡೆಯಲಿದೆ.
ಈ ಒಂದು ಸಮಯದಲ್ಲಿ ಕರ್ನಾಟಕದಲ್ಲಿ ಸಮೀಕ್ಷೆ ಮಾಡುವಾಗ ಮನೆಗಳಿಗೆ ಸ್ಟಿಕ್ಕರ್ ಅಂಟಿಸುವಿಕೆ ಹಾಗೂ ಗಣತಿದಾರರಿಗೆ ಯಾವ ಮನೆಗಳ ಸಮೀಕ್ಷೆ ಮಾಡಬೇಕೆಂಬ ಹೊಣೆಗಾರಿಕೆ ನಿಗದಿ ಕೂಡ ಇಲ್ಲಿ ಮಾಡಲಾಗಿದೆ. ಪ್ರತಿ ಮನೆಯ ಯಜಮಾನರಿಗೆ ಪ್ರಶ್ನೆಗಳನ್ನ ಕೇಳ್ತಾರೆ. 60 ಪ್ರಶ್ನೆಗಳನ್ನ ಒಳಗೊಂಡಿರುವ ಲಿಸ್ಟ್ ಅನ್ನ ತರ್ತಾರೆ. ಇದರಲ್ಲಿ ನಿಮ್ಮ ಒಂದು ರೇಷನ್ ಕಾರ್ಡ್, ನಿಮ್ಮದು ಯಾವ್ದು ರೇಷನ್ ಕಾರ್ಡ್ ಇದೆ, BPL ಇದೆಯೋ, APL ಇದೆಯೋ, ಅಂತ್ಯೋದಯ ಇದೆಯೋ, ಮತ್ತೆ ಆಧಾರ್ ಕಾರ್ಡ್ಗೆ ಮೊಬೈಲ್ ನಂಬರ್ ಲಿಂಕ್ ಆಗಿದೆಯೋ ಇಲ್ವೋ, ಇದನ್ನು ಕೂಡ ಚೆಕ್ ಮಾಡ್ತಾರೆ. ಒಂದು ವೇಳೆ ಲಿಂಕ್ ಆಗಿಲ್ಲ ಅಂದ್ರೆ ಲಿಂಕ್ ಮಾಡೋ ಪ್ರಕ್ರಿಯೆ ಕೂಡ ನಡೆಯುತ್ತೆ. ಮತ್ತೆ ಲಿಂಕ್ ಮಾಡಿದ ನಂತರ OTP ಕೂಡ ಬರುತ್ತೆ, ಅದನ್ನ ನೀವು ಹೇಳಬೇಕಾಗುತ್ತೆ. ಮತ್ತೆ ವೀಕ್ಷಕರೇ, ಸೆಪ್ಟೆಂಬರ್ 21 ರವಿವಾರದಂದು ರಾತ್ರಿ 10:59 ಗಂಟೆಗೆ ಸೂರ್ಯಗ್ರಹಣ, ಈ ವರ್ಷದ ಕೊನೆಯ ಸೂರ್ಯಗ್ರಹಣ ಅಂತಾನೆ ಹೇಳ್ಬೋದು. ಮತ್ತೆ ಅಮಾವಾಸ್ಯೆ ದಿನ ಈ ಬಾರಿ ಸೂರ್ಯಗ್ರಹಣ ಬಂದಿರೋದು ತುಂಬಾನೇ ವಿಶೇಷ. 12 ರಾಶಿಗಳ ಮೇಲೆ ಪರಿಣಾಮ ಬೀರಲಿದೆ ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ. ಮೊದಲಿಗೆ ಇಲ್ಲಿ ಹೇಳೋದಾದ್ರೆ ಗ್ರಹಣದ ಸಮಯ ಸೆಪ್ಟೆಂಬರ್ 21 ರವಿವಾರ ರಾತ್ರಿ 10:59 ಗಂಟೆಗೆ ಪ್ರಾರಂಭವಾಗುತ್ತೆ ಈ ಒಂದು ಸೂರ್ಯಗ್ರಹಣ. ಮುಕ್ತಾಯವಾಗೋದು 22ನೇ ತಾರೀಕು, ಅಂದ್ರೆ ಇಲ್ಲಿ ಬೆಳಗಿನ ಜಾವ 3:23 ಗಂಟೆಗೆ ಈ ಒಂದು ಸೂರ್ಯಗ್ರಹಣ ಕೊನೆ ಆಗಲಿದೆ. ನಮ್ಮ ಭಾರತದಲ್ಲಿ ಗ್ರಹಣ ನಡೆಯುವಾಗ ರಾತ್ರಿ ಆಗಿರುತ್ತೆ. ಸೊ ನಮ್ಮ ಭಾರತದಲ್ಲಿ ಈ ಒಂದು ಗ್ರಹಣ ಗೋಚರವಾಗೋದಿಲ್ಲ. ಆದ್ರೂ ಕೂಡ ಗ್ರಹಣದ ಸಮಯದಲ್ಲಿ ಜನರು ತುಂಬಾನೇ ಜಾಗರೂಕರಾಗಿರಬೇಕು, ಊಟವನ್ನ ಮಾಡಬಾರದು ಅಂತ ಇಲ್ಲಿ ಹೇಳಲಾಗುತ್ತೆ. ಇದು ವೈಜ್ಞಾನಿಕವಾಗಿ ಮತ್ತು ಇಲ್ಲಿ ನಮ್ಮ ಒಂದು ಪುರಾತನ ಕಾಲದಿಂದಲೂ ಕೂಡ ಈ ಒಂದು ಪ್ರಾಕ್ಟೀಸ್ ಇರುವಂತದ್ದು. ಮತ್ತೆ ಮೇಷರಾಶಿ, ವೃಷಭ ರಾಶಿಯವರಿಗೆ ಬಂಪರ್ ಅಂತ ಹೇಳ್ಬೋದು. ಈ ವರ್ಷ ಅವರಿಗೆ ತುಂಬಾನೇ ಒಳ್ಳೆಯದು ಆಗಲಿದೆ ಗ್ರಹಣಗಳ ಸಂಚಲನ ಆಗೋದ್ರಿಂದ. ಮಿಥುನ ರಾಶಿಯವರಿಗೂ ಕೂಡ ಆರೋಗ್ಯದ ಬಗ್ಗೆ ಗಮನ ಇಡುವಂತ ಹೇಳಲಾಗಿದೆ. ಇನ್ನು ಕಟಕ ರಾಶಿಯವರಿಗೆ, ಸಿಂಹ ರಾಶಿ, ಕನ್ಯಾ ರಾಶಿ, ತುಲಾ ರಾಶಿಯವರಿಗೂ ಕೂಡ ಈ ಬಾರಿ ಬಂಪರ್ ಅಂತಾನೆ ಹೇಳ್ಬೋದು ಈ ಒಂದು ಸೂರ್ಯಗ್ರಹಣದಿಂದ. ಆದ್ರೂ ಕೂಡ ಸ್ವಲ್ಪ ಜಾಗರೂಕರಾಗಿರ್ಬೇಕು ಅಂತ ಹೇಳಲಾಗಿದೆ. ಇನ್ನು ಗೃಹಲಕ್ಷ್ಮಿ ಯೋಜನೆ 4000 ರೂಪಾಯಿ ಅಂದ್ರೆ 2 ಕಂತು ಹಣ ಬಿಡುಗಡೆ ಬಗ್ಗೆನೂ ಕೂಡ ಇಲ್ಲಿ ಅಪ್ಡೇಟ್ ಸಿಕ್ಕಿರುವಂತದ್ದು. 22 ಹಾಗೂ 23ನೇ ಕಂತು ಹಣ ಗೃಹಲಕ್ಷ್ಮಿ ಯೋಜನೆ, ಈ ಒಂದು ಯೋಜನೆ ಈ ಬಾರಿ ಶೀಘ್ರದಲ್ಲಿ ಹಣವನ್ನ ಬಿಡುಗಡೆ ಮಾಡಲಾಗುತ್ತೆ ಅಂತ ಖುದ್ದು ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಬ್ರೇಕಿಂಗ್ ನ್ಯೂಸ್ ಅಲ್ಲಿ ಮಾತನಾಡಿದ್ದಾರೆ ಅಂತ ಹೇಳ್ಬೋದು. ಯಾಕಂದ್ರೆ ಇಲ್ಲಿ ನಮ್ಮ ಒಂದು ಕರ್ನಾಟಕದಲ್ಲಿ 21ನೇ ಕಂತಿನವರೆಗೂ ಅಂದ್ರೆ 1 ಕೋಟಿ 24 ಲಕ್ಷ ಮಹಿಳೆಯರಿಗೆ, ಗೃಹಲಕ್ಷ್ಮಿಯರಿಗೆ ಈಗಾಗಲೇ 21 ಕಂತುವನ್ನ 42,000 ರೂಪಾಯಿ ಹಣವನ್ನ ಸಕ್ಸಸ್ಫುಲ್ ಆಗಿ ಈಗ ಟ್ರಾನ್ಸ್ಫರ್ ಮಾಡಲಾಗಿದೆ. ಈಗ 22 ಹಾಗೂ 23 ಕಂತು, ಈ 2 ಕಂತು ಮಾತ್ರ ಬಾಕಿ ಇರೋದ್ರಿಂದ ಆ 2 ಕಂತನ್ನು ಕೂಡ ಶೀಘ್ರದಲ್ಲೇ ಬಿಡುಗಡೆ ಮಾಡಲಾಗುವುದು ಅಂತ ಹೇಳಲಾಗಿದೆ. ಅಂದ್ರೆ ಈ ಒಂದು ಹಣ ನಿಮ್ಮ ಅಕೌಂಟ್ಗೆ ಯಾವಾಗ ಬರುತ್ತೆ ಅಂತ ಇಲ್ಲಿ ಕೇಳೋದಾದ್ರೆ, ಈ ಒಂದು 4000 ರೂಪಾಯಿ ಹಣ ದಸರಾ ಹಬ್ಬದ ಒಳಗೆ, ಅಂದ್ರೆ ದಸರಾ ಅಕ್ಟೋಬರ್ 2ರ ಒಳಗೆ ಅಥವಾ ಇಲ್ಲಿ 10ನೇ ತಾರೀಕಿನ ಒಳಗಡೆ ನಿಮ್ಮ ಖಾತೆಗೆ ಜಮೆ ಆಗಲಿದೆ. ಸರ್ಕಾರದ ವತಿಯಿಂದ ಅನರ್ಹರನ್ನ ಪತ್ತೆ ಹಚ್ಚುವ ಕಾರ್ಯ ನಡೀತಾ ಇದೆ. ಹೌದು, ಯಾರೆಲ್ಲ GST account ಇದ್ದ ಮಹಿಳೆಯರು ಅಥವಾ ಗೃಹಲಕ್ಷ್ಮಿಯರ ಯಜಮಾನರು ITR ಸಲ್ಲಿಕೆ, ಸರ್ಕಾರಕ್ಕೆ ತೆರಿಗೆ ಪಾವತಿ ಮಾಡ್ತಾ ಇದ್ರೆ ಮತ್ತು GST account ಇದ್ದು ಬಿಸ್ನೆಸ್ ಮಾಡ್ತಾ ಇದ್ರೆ, ಶ್ರೀಮಂತರು ಇದ್ದರು ಅವರು ಕೂಡ ಈ ಒಂದು ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿ ಹಾಕಿದ್ದರೆ ಅವರ ಹೆಸರುಗಳನ್ನ ತೆಗೆದು ಹಾಕಲಾಗ್ತಾ ಇದೆ. ಈಗಾಗಲೇ BPL card ಅಡಿಯಲ್ಲಿ ಅನರ್ಹ ಗೃಹಲಕ್ಷ್ಮಿಯರನ್ನು ಕೂಡ ಪತ್ತೆ ಮಾಡಲಾಗ್ತಾ ಇದೆ. ಅನರ್ಹ BPL card ರದ್ದು ಮಾತ್ರ ಅಲ್ಲ, 2,14,000 ಅನರ್ಹ ಗೃಹಲಕ್ಷ್ಮಿಯರನ್ನು ಕೂಡ ಈಗಾಗಲೇ ರಾಜ್ಯ ಸರ್ಕಾರದಿಂದ ಪತ್ತೆ ಮಾಡಲಾಗಿದೆ. ಅವರ ಹೆಸರುಗಳನ್ನು ಕೂಡ ತೆಗೆದು ಹಾಕಲಾಗುತ್ತೆ ಅಂತ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. ಬನ್ನಿ, ಈಗ ಮೂರನೇ ಬಿಗ್ ಅಪ್ಡೇಟ್ ಏನಪ್ಪಾ ಅಂದ್ರೆ BPL card ಇದ್ದವ್ರಿಗಂತೂ ಒಂದು ಭರ್ಜರಿ ಸುದ್ದಿ ಅಂತಾನೆ ಹೇಳ್ಬಹುದು. ಯಾಕಂದ್ರೆ ಈಗಾಗಲೇ ಖುದ್ದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮಾತನಾಡಿದ ಪ್ರಕಾರ ಅನ್ನಭಾಗ್ಯ ಯೋಜನೆಯಡಿಯಲ್ಲಿ ಅರ್ಹರಿಗೆ BPL card ಇದ್ದವರಿಗೆ ಅನ್ನಭಾಗ್ಯ ಯೋಜನೆ 10 ಕೆಜಿ ಅಕ್ಕಿ ಬದಲಾಗಿ 5 ಕೆಜಿ ಅಕ್ಕಿ ಕೊಟ್ಟು ಇನ್ನೂ ಉಳಿದ ಒಂದು 5 ಕೆಜಿ ಬದಲಾಗಿ ಉಪ್ಪು, ಸಕ್ಕರೆ, ಅಡುಗೆ ಎಣ್ಣೆ, ಪೌಷ್ಟಿಕ ಆಹಾರ ಧಾನ್ಯಗಳನ್ನು ಒಳಗೊಂಡ ಕಿಟ್ ಅನ್ನ ವಿತರಣೆ ಮಾಡೋದ್ರ ಬಗ್ಗೆ ಈಗಾಗಲೇ ಸಂಪುಟ ಸಭೆಯಲ್ಲಿ ಚರ್ಚೆ ಆಗಿದೆ. ಆಹಾರ ಇಲಾಖೆ ಜೊತೆಗೆ ಚರ್ಚೆ ಆಗಿದೆ, ಸಚಿವರ ಜೊತೆಗೆ ಈಗಾಗಲೇ ಚರ್ಚೆ ಆಗಿದೆ. ಮುಂದಿನ ಬರುವ ದಿನಗಳಲ್ಲಿ ಎಲ್ಲ BPL card ಇದ್ದವರಿಗೆ ದೊಡ್ಡ ಬ್ರೇಕಿಂಗ್ ನ್ಯೂಸ್ ಒಂದು ಬರಲಿದೆ. ಹೌದು, ಶೀಘ್ರದಲ್ಲಿ ನಮ್ಮ ಒಂದು ಕರ್ನಾಟಕದಲ್ಲಿ ಎಲ್ಲ ಅನ್ನಭಾಗ್ಯ, ಎಲ್ಲ BPL card ಫಲಾನುಭವಿಗಳಿಗೆ ರಾಜ್ಯ ಸರ್ಕಾರದಿಂದ ಅಕ್ಕಿ ಜೊತೆಗೆ ಪೌಷ್ಟಿಕ ಆಹಾರ ಧಾನ್ಯಗಳ ಒಳಗೊಂಡ ಕಿಟ್ ಕೂಡ ವಿತರಣೆ ಮಾಡಲಾಗುತ್ತೆ. ಇದರಲ್ಲಿ ಬೇಳೆ ಆಗಿರ್ಬೋದು, ಜೋಳ ಆಗಿರ್ಬೋದು, ರಾಗಿ ಆಗಿರ್ಬೋದು, ಅಥವಾ ಇಲ್ಲಿ ಅಡುಗೆ ಎಣ್ಣೆ, ಸಕ್ಕರೆ, ಈ ತರ ಒಂದು ಪ್ಯಾಕೆಟ್ಗಳನ್ನ ವಿತರಣೆ, ಉಪ್ಪು, ಸಕ್ಕರೆ ಈ ತರ ಒಂದು ಪ್ಯಾಕೆಟ್ಗಳನ್ನ ವಿತರಣೆ ನ್ಯಾಯಬೆಲೆ ಅಂಗಡಿಗಳಲ್ಲಿ ಮಾಡಲು ಮುಂದಿನ ಬರೋ ದಿನಗಳಲ್ಲಿ ಅಧಿಕೃತವಾಗಿ ಘೋಷಣೆ ಮಾತ್ರ ಇಲ್ಲಿ ಬಾಕಿ ಇರುವಂತದ್ದು. ಈಗಾಗಲೇ ಇದರ ಬಗ್ಗೆ ಸಂಪುಟ ಸಭೆಯಲ್ಲಿ ಮಾತುಕತೆ ಎಲ್ಲ ಕೂಡ ಮುಗಿದಿದೆ. ಅಧಿಕೃತವಾಗಿ ಒಂದು ಪರಿಶೀಲನೆ ಮಾಡ್ತಾರೆ. ಫಸ್ಟ್ ಹಂತದಲ್ಲಿ ಯಾವ ಭಾಗದಲ್ಲಿ, ಉತ್ತರ ಕರ್ನಾಟಕದ ಭಾಗದಲ್ಲಿ ಇಲ್ಲಿ ಜೋಳ ಕೊಟ್ರೆ, ಮತ್ತೆ ಅದೇ ತರ ಇಲ್ಲಿ ದಕ್ಷಿಣ ಕರ್ನಾಟಕದ ಭಾಗದಲ್ಲಿ ರಾಗಿ ಜೊತೆಗೆ ಯಾವೆಲ್ಲ ವಸ್ತುಗಳನ್ನ ಕೊಡಬೇಕು ಅದರ ಬಗ್ಗೆ ಇಲ್ಲಿ ತೀರ್ಮಾನವನ್ನ ಮಾಡಿ ನಂತರ ಇದನ್ನ ಘೋಷಣೆ ಕೂಡ ಇಲ್ಲಿ ಮಾಡಬಹುದು ಸರ್ಕಾರದಿಂದ. ಮುಂದಿನ ಬರೋ ದಿನಗಳಲ್ಲಿ ಅನ್ನಭಾಗ್ಯ ಫಲಾನುಭವಿಗಳಿಗೆ ಭರ್ಜರಿ ಸುದ್ದಿ, ಅನರ್ಹರನ್ನ BPL ಕಾರ್ಡುಗಳನ್ನ ರದ್ದು ಮಾಡಲಾಗುತ್ತೆ ಅಂತ ಖುದ್ದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇಲ್ಲಿ ಹೇಳಿರುವಂತದ್ದು ವೀಕ್ಷಕರೇ. ಈಗ ಅದೇ ತರ ನಿಮ್ಮ ಮನೆಯಲ್ಲೂ ಕೂಡ SSLC ಅಥವಾ ಸರ್ಕಾರಿ ಶಾಲೆಗೆ ಹೋಗೋ ವಿದ್ಯಾರ್ಥಿಗಳಿದ್ರೆ, ವಿದ್ಯಾರ್ಥಿನಿಯರು ಇದ್ರೆ, ಮುಖ್ಯವಾಗಿ ಬಾಲಕಿಯರು ಇದ್ರೆ ಅವರಿಗೆ ಒಂದು 30,000 ರೂಪಾಯಿ ಇಲ್ಲಿ ಸ್ಕಾಲರ್ಶಿಪ್ ಸಿಗ್ತಾ ಇದೆ. ಇದರ ಬಗ್ಗೆ ಖುದ್ದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಈ ಒಂದು ಯೋಜನೆಯನ್ನ ಲೋಕಾರ್ಪಣೆ ಮಾಡಿದ್ದಾರೆ. 37,000 ರೂಪಾಯಿ ಹೆಣ್ಣು ಮಕ್ಕಳಿಗೆ ಪ್ರೇಮ್ಜಿ ಅವರ ದೀಪಿಕಾ ಸ್ಕಾಲರ್ಶಿಪ್ ಅಂತ ಹೇಳ್ಬೋದು. ಸರ್ಕಾರಿ ಶಾಲೆ ಕಾಲೇಜುಗಳಲ್ಲಿ ವ್ಯಾಸಂಗ ಮಾಡುವವರಿಗೆ 30,000 ರೂಪಾಯಿ ವಿದ್ಯಾರ್ಥಿ ವೇತನ. ಈ ಒಂದು ಯೋಜನೆ ಖುದ್ದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಲೋಕಾರ್ಪಣೆ ಇಲ್ಲಿ ಮಾಡಿರುವಂತದ್ದು ವೀಕ್ಷಕರೇ. ಆದ್ರೆ ಇಲ್ಲಿ ಕಂಡೀಷನ್ ಏನಪ್ಪಾ ಅಂದ್ರೆ ಸರ್ಕಾರಿ ಶಾಲೆ ಕಾಲೇಜುಗಳಲ್ಲಿ ವ್ಯಾಸಂಗ ಮಾಡುವ ವಿದ್ಯಾರ್ಥಿನಿಯರ ಉನ್ನತ ಶಿಕ್ಷಣಕ್ಕೆ ಅನುಕೂಲವಾಗುವಂತೆ ವಿಪ್ರೋ ಕಂಪನಿಯ ಅಜೀಂ ಪ್ರೇಮ್ಜಿ ಅವರು ಇಲ್ಲಿ ಒಂದು ಅಜೀಂ ಪ್ರೇಮ್ಜಿ ಫೌಂಡೇಶನ್ ಮೂಲಕ ವಾರ್ಷಿಕ 30,000 ರೂಪಾಯಿ ಅಂತೆ ಒಟ್ಟು 37,000 ವಿದ್ಯಾರ್ಥಿನಿಯರಿಗೆ, ಬಾಲಕಿಯರಿಗೆ ದೀಪಿಕಾ ವಿದ್ಯಾರ್ಥಿ ವೇತನವನ್ನ ನೀಡಲಿದ್ದಾರೆ. ಇದು ಯಾರಿಗೆ ಸಿಗುತ್ತೆ ಅಂದ್ರೆ, ವಿದ್ಯಾರ್ಥಿನಿಯರು SSLC ಮತ್ತು ದ್ವಿತೀಯ PUCಯನ್ನ ಸರ್ಕಾರಿ ಶಾಲೆ ಮತ್ತು ಕಾಲೇಜುಗಳಲ್ಲಿ ಪೂರ್ಣಗೊಳಿಸಿರಬೇಕು. ಪ್ರತಿ ವರ್ಷ ತಪ್ಪದೆ ಅವರು ಉತ್ತೀರ್ಣರಾಗಿರಬೇಕು. ಸರ್ಕಾರಿ ಶಾಲೆಗಳಲ್ಲಿ ಹೆಚ್ಚಾಗಿ ಗ್ರಾಮೀಣ ಭಾಗದ ಮಕ್ಕಳಿದ್ದು ಅವರಿಗೆ ಅನುಕೂಲವಾಗಲಿ ಎಂಬ ಉದ್ದೇಶದಿಂದ ಈ ಒಂದು ಯೋಜನೆಯನ್ನ ಅಜೀಂ ಪ್ರೇಮ್ಜಿ ಅವರು ಆರಂಭಿಸಲಿದ್ದಾರೆ ಎಂದು ಖುದ್ದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಇಲ್ಲಿ ಮಾಹಿತಿಯನ್ನ ಕೊಟ್ಟಿರುವಂತದ್ದು ವೀಕ್ಷಕರೇ. ಬನ್ನಿ, ಈಗ ಇನ್ನೊಂದು ಬಿಗ್ ಅಪ್ಡೇಟ್ ಬರ್ತಾ ಇದೆ. GST account ಇದ್ದವರಿಗೂ ಮತ್ತು ಇಲ್ಲಿ GST ತುಂಬುತ್ತಾ ಇರೋ ಸಾರ್ವಜನಿಕರಿಗೂ ಕೂಡ ಸಿಹಿ ಸುದ್ದಿ. ಇದೇ ಸೆಪ್ಟೆಂಬರ್ 22ರಿಂದ ಎಲ್ಲಾ ವಸ್ತುಗಳ ಬೆಲೆಯಲ್ಲಿ ಇಳಿಕೆ ಆಗ್ತಾ ಇದೆ. ಹೌದು, ಇನ್ ಮುಂದೆ ನಮ್ಮ ಭಾರತ ದೇಶದಲ್ಲಿ 5% ಹಾಗೂ 18% ಈ ಎರಡು ತೆರಿಗೆ ರೇಟ್ ಮಾತ್ರ ಇರಲಿದೆ ಅಂತ ಹೇಳ್ಬೋದು. ಇನ್ನು 40% ತೆರಿಗೆ ರೇಟ್ ಬಗ್ಗೆ ಅಧಿಕೃತವಾಗಿ ಮಾಹಿತಿ ಸಿಗಬೇಕಾಗಿದೆ. ಎದಕ್ಕಂದ್ರೆ ಕೇಂದ್ರ ಸರ್ಕಾರದಿಂದ, ಮೋದಿ ಸರ್ಕಾರದಿಂದ GST next generation GST 2.0 ಅನ್ನ ಬಿಡುಗಡೆ ಮಾಡಿದ್ದು ಇದೇ ಸೆಪ್ಟೆಂಬರ್ 22ರಿಂದ ದೀಪಾವಳಿ ಹಬ್ಬದ ವೇಳೆಗೆ ಒಂದು ಗುಡ್ ನ್ಯೂಸ್ ಕೊಡೋದಾಗಿ ನರೇಂದ್ರ ಮೋದಿಜಿಯವರು ಹೇಳಿದ್ದು ಈಗ ಸತ್ಯವಾಗಿದೆ. ಎಲ್ಲ ಕಾರು, ಬೈಕುಗಳ ಬೆಲೆಯಲ್ಲಿ ದಿಢೀರನೆ 30,000 ರೂಪಾಯಿ, 50,000 ರೂಪಾಯಿ ಇಳಿಕೆ ಆಗಿದ್ರೆ, ಕಾರುಗಳ ಬೆಲೆಯಲ್ಲಿ 1 ಲಕ್ಷ, 2 ಲಕ್ಷ, 3 ಲಕ್ಷ ರೂಪಾಯಿ ಅಷ್ಟು ಇಳಿಕೆ ಆಗಿರುವಂತದ್ದು. ಇನ್ನು ಅಗತ್ಯ ವಸ್ತುಗಳ ಬೆಲೆ ಕೂಡ ಇಳಿಕೆ ಆಗಿದೆ. ಹಾಲು, ಬೆಣ್ಣೆ, ಮೊಸರು, ತುಪ್ಪ ಈ ಒಂದು ವಸ್ತುಗಳ ಬೆಲೆಯಲ್ಲೂ ಕೂಡ ಲೀಟರ್ ಮೇಲೆ 4 ರೂಪಾಯಿ ಇಳಿಕೆ ಮಾಡಲು ನಿರ್ಧಾರವನ್ನ ಮಾಡಲಾಗಿದೆ. ಈಗಾಗಲೇ KMF ಕಡೆಯಿಂದ ನಂದಿನಿ ಮೊಸರಿನ 1 ಲೀಟರ್ ಮೊಸರಿನ ಬೆಲೆ 4 ರೂಪಾಯಿ 22ನೇ ತಾರೀಕಿನಿಂದ ಇಳಿಕೆ ಆಗ್ತಾ ಇದೆ. ಕಾರಣ ಏನಂದ್ರೆ GST rate ಅನ್ನ ಕಡಿಮೆ ಮಾಡಿರುವಂತದ್ದು. ಅತಿ ಅಗತ್ಯ ವಸ್ತುಗಳ ಮೇಲೆ GST ಅನ್ನ ಜೀರೋ ಕೂಡ ಮಾಡಲಾಗಿದೆ ಮತ್ತು ಔಷಧಿಗಳ ಮೇಲೂ ಕೂಡ GST ಅನ್ನ ಭಾರಿ ಪ್ರಮಾಣದಲ್ಲಿ ಇಳಿಕೆ ಮಾಡಲಾಗಿದೆ. ಒಟ್ಟಾರೆ ಹೇಳೋದಾದ್ರೆ 400 ವಸ್ತುಗಳ ಬೆಲೆಯಲ್ಲಿ ಇಳಿಕೆ ಇಲ್ಲಿ ಆಗಿರುವಂತದ್ದು ವೀಕ್ಷಕರೇ. ಮುಂದಿನ ಬರೋ ವಿಡಿಯೋದಲ್ಲಿ ಎಷ್ಟು ರೇಟ್ ಇಳಿಕೆ ಆಗಿದೆ, ಯಾವ ವಸ್ತುಗಳ ಬೆಲೆ ಎಷ್ಟು ಇರಲಿದೆ ಎಲ್ಲ ಡೀಟೇಲ್ ಆಗಿ ಹೇಳ್ತೀವಿ. ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ನಿಮ್ಮ ಊರಿನ ಹೆಸರನ್ನ ಕಮೆಂಟ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ.